ಹಿಂದುಳಿದ ವರ್ಗಗಳ ಆಯೋಗದ ಕಚೇರಿಯಲ್ಲಿ ಕೋಲಾಹಲ ಎದ್ದಿದೆ. ಒಬಿಸಿ ಕಚೇರಿಯಲ್ಲಿ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಎದುರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹದಿನೈದು ಎಸ್ ಸಿ ಉಪಜಾತಿಗಳಿಗೆ ಕ್ರಿಶ್ಚಿಯನ್ ಟ್ಯಾಗ್ ಅನ್ನು ಮಾಡಿದಿರಿ. ನೋಡಿ, ಇನ್ನೂ ಆರಿಲ್ಲ ಅದು ಬೆಂಕಿ. ಈ ಕ್ರಿಶ್ಚಿಯನ್ ಧರ್ಮದೊಂದಿಗೆ ಹಲವು ಹಿಂದೂ ಜಾತಿಗಳನ್ನು ಸೇರ್ಪಡೆ ಮಾಡಿದ್ರು. ಅದನ್ನು ಬಿಡಬೇಕು ಅಂತೇಳಿ ಬಿಜೆಪಿ ನಾಯಕರು ಒತ್ತಾಯವನ್ನು ಮಾಡಿದ್ದಾರೆ. ಎರಡು ತಿಂಗಳ ಹಿಂದೆ ನಾಗಮೋಹನ್ ದಾಸ್ ವರದಿ ನೀಡಿದೆ. ಆಗ ಹಿಂದುಳಿದ ದಲಿತ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಜಾತಿ ಸೇರಿಸಿಲ್ಲ. ಆದರೆ ಈ ಸಮೀಕ್ಷೆಯಲ್ಲಿ ಕ್ರಿಶ್ಚಿಯನ್ ಹೆಸರು ಟ್ಯಾಗ್ ಯಾಕೆ ಮಾಡಿದ್ರಿ ಅಂತ ಬಿಜೆಪಿ ನಾಯಕರು ಕಿಡಿಕಾರಿದರು. ಜೋರು ಧ್ವನಿಯಲ್ಲೇ ಕ್ರಿಶ್ಚಿಯನ್ ಜೋಡಿತ ಜಾತಿ ಹೆಸರು ತೆಗೆಯಲು ಒತ್ತಡವನ್ನು ಹಾಕಿದರು. ಹೆಸರು ತೆಗೆಯುವವರೆಗೂ ಸಮೀಕ್ಷೆ ಮುಂದೂಡಿ ಅಂತ ಹಿಂದುಳಿದ ವರ್ಗಗಳ ಆಯೋಗದ ಕಚೇರಿಯಲ್ಲಿ ಆಗ್ರಹ ವ್ಯಕ್ತಪಡಿಸಿದರು.
ಮೂವತ್ಮೂರು ಪಟ್ಟಿಗಳನ್ನು ತೆಗೆದಿದೆ. ಹಿಂದೆ ಹಿಂದೆ
ಹೈಡ್ ಮಾಡಿದ್ದಾರೆ ಅಂತ ಹೇಳಿ.
ಹೈಡ್ ಮಾಡಿರೋದು.
ನಮ್ಮ ರಿಕ್ವೆಸ್ಟ್
ತೆಗ್ದಿಲ್ಲ ಸರ್, ತೆಗ್ದಿಲ್ಲ.
ಮೂವತ್ಮೂರು ಪಟ್ಟಿಗಳನ್ನು ತೆಗೆದಿದೆ. ಹಿಂದೆ ಹಿಂದೆ
ಹೈಡ್ ಮಾಡಿದ್ದಾರೆ ಅಂತ ಹೇಳಿ.
ಹೈಡ್ ಮಾಡಿರೋದು.
ನಮ್ಮ ರಿಕ್ವೆಸ್ಟ್
ತೆಗ್ದಿಲ್ಲ ಸರ್, ತೆಗ್ದಿಲ್ಲ.
ಇನ್ನು ಕ್ರಿಶ್ಚಿಯನ್ ಜೋಡಿತ ದಲಿತ ಉಪಜಾತಿ ಹೆಸರು ತೆಗೆಯದ ವಿಚಾರ ಇಂದು ಸದಸ್ಯರ ಜೊತೆ ಸಭೆ ನಡೆಸಿ ವಿಚಾರ ತಿಳಿಸಿ ಹೋಗಿ ಬಳಿಕ ಈ ಬಗ್ಗೆ ಚರ್ಚೆ ನಡೆಸುವ ಬಗ್ಗೆ ಮಧುಸೂದನ್ ನಾಯ್ಕ್ ಭರವಸೆ ಕೊಟ್ಟಿದ್ದಾರೆ. ಮಧುಸೂದನ್ ಭರವಸೆಯನ್ನ ಒಪ್ಪಿಲ್ಲ ಬಿಜೆಪಿಯ ಸದಸ್ಯರುಗಳು. ಅಲ್ಲಿಯವರೆಗೂ ಸಮೀಕ್ಷೆ ಮುಂದೂಡಿ ಅಂತ ಬಿಜೆಪಿಯವರು ಪಟ್ಟು ಹಿಡಿದಿದ್ದಾರೆ. ಒಂದು ಕಡೆ ಹೈಕೋರ್ಟ್ನಲ್ಲಿ ಅದು ಅರ್ಜಿ ಇದೆ, ಇಲ್ಲಿ ನೋಡಿದ್ರೆ ಮಧುಸೂದನ್ ನಾಯಕ್ ಏನಿದ್ದಾರೆ ಅವ್ರಿಗೆ ಒತ್ತಡವನ್ನು ಹಾಕಿದ್ದಾರೆ. ಮೊದಲು ಆ ಉಪಜಾತಿಗಳೇನು ಸೇರಿಸಿದ್ದೀರಿ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ, ಅದನ್ನ ತೆಗೆದುಹಾಕಿ, ಇಲ್ಲದಿದ್ರೆ ಈ ಸಮೀಕ್ಷೆಯನ್ನು ಮುಂದೂಡಿ, ಇಲ್ಲ ಅದನ್ನು ಸಭೆ ಮಾಡ್ತೀವಿ ನಾವು, ಆಮೇಲೆ ನಿರ್ಧಾರ ಮಾಡ್ತೀವಿ, ನಿಮ್ಗೆ ತಿಳಿಸ್ತೀವಿ ಅಂತ ಇವರು ಸಮಾಧಾನ ಮಾಡುವಂಥ ಪ್ರಯತ್ನ ಪಟ್ಟರು ಮಧುಸೂದನ್. ಆದರೆ ಬಿ ಜೆ ಪಿ ನಾಯಕರು ಇಲ್ಲಿ ತಮ್ಮ ಪಟ್ಟನ್ನು ಸಡಿಲಿಸಲಿಲ್ಲ.
ಮೂವತ್ಮೂರು ಪಟ್ಟಿಗಳನ್ನು ತೆಗೆದಿದೆ. ಹಿಂದೆ ಹಿಂದೆ
ಹೈಡ್ ಮಾಡಿದ್ದಾರೆ ಅಂತ ಹೇಳಿ.
ಹೈಡ್ ಮಾಡಿರೋದು.
ನಮ್ಮ ರಿಕ್ವೆಸ್ಟ್
ತೆಗ್ದಿಲ್ಲ ಸರ್, ತೆಗ್ದಿಲ್ಲ.
ಮೂವತ್ಮೂರು ಪಟ್ಟಿಗಳನ್ನು ತೆಗೆದಿದೆ. ಹಿಂದೆ ಹಿಂದೆ
ಹೈಡ್ ಮಾಡಿದ್ದಾರೆ ಅಂತ ಹೇಳಿ.
ಹೈಡ್ ಮಾಡಿರೋದು.
ನಮ್ಮ ರಿಕ್ವೆಸ್ಟ್
ತೆಗ್ದಿಲ್ಲ ಸರ್, ತೆಗ್ದಿಲ್ಲ.
Drop down.
ಅವಕಾಶ.
ಇದರಲ್ಲಿರುವಂತಹ ಪಟ್ಟಿಗಳಲ್ಲಿ ಮೂವತ್ಮೂರು ಪಟ್ಟಿಗಳನ್ನು ತೆಗೆದಿದೆ. ಹಿಂದೆ ಹಿಂದೆ.
ಹೈಡ್.